Akashvani.
ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ. ನಮ್ಮ ಜೊತೆಗಿದ್ದಾರೆ ಒಬ್ಬ ಮಹಿಳೆ. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್, ಮಂಜುಳ ಅಂತ. ನಾನೊಬ್ಬಳು ಗೃಹಿಣಿ. ನಾವು ಇವಾಗ ನೋಡ್ತಾ ಇದ್ದೀವಿ TV news ಅದು ಇಲ್ಲೆಲ್ಲ. ಅವರು ಆಪರೇಷನ್ ಸಿಂಧೂರ ನಾವು ಹೆಣ್ಮಕ್ಳು ಒಂದು ಟಾರ್ಗೆಟ್ ಮಾಡಿದ್ದಾರೆ ಅವರು ಕುಂಕುಮದ ಬಗ್ಗೆ. ಸೊ ಅದಕ್ಕೆ ನಮ್ಮ ಕಡೆಯಿಂದ ಆರ್ಮಿಯವರು ತುಂಬ ಅವ್ರಿಗೆ ಒಳ್ಳೆಯ ಪಾಠಗಳನ್ನ ಕಲಿಸಿದ್ದಾರೆ. ಅದಕ್ಕೆ ನಮ್ಮ ಮೋದಿಜಿಯವರು ಕೂಡ ಒಂದೊಳ್ಳೆಯ ಸಪೋರ್ಟನ್ನು ಕೊಟ್ಟಿದ್ದಾರೆ. ಸೊ ಹಂಗಾಗಿ ಸ್ವಲ್ಪ ದೇಶಕ್ಕೂ ನಷ್ಟ ಆಗಿದೆ. ಬಟ್ ಅದನ್ನು ತುಂಬುವಂಥ ಕಾರ್ಯನ ನಾವೆಲ್ಲರೂ ಪ್ರತಿಯೊಬ್ಬ ಗೃಹಿಣಿ ಕೂಡ ಇಲ್ಲಿ ಸೈನಿಕರಾಗಬೇಕು,
ಮಹಿಳೆ ಕೂಡ ಸೈನ್ಯದಲ್ಲಿ ಸೇರಬೇಕು ಅಂತ ಆಲ್ರೆಡಿ ಈಗಾಗಲೇ ಅವರು ಇದ್ದಾರೆ.
ಆಗಬೇಕು.
ಹಾಂ,
ಪ್ರತಿಯೊಂದು ಹೆಣ್ಮಕ್ಳು ಕೂಡ ಧೈರ್ಯವಾಗಿದ್ದು ಇದನ್ನು ನಿಭಾಯಿಸುವಂಥ ಒಂದು ಶಕ್ತಿ ನಮ್ಮ ಹೆಣ್ಮಕ್ಳು ಕೂಡ ಸೈನ್ಯದಲ್ಲಿ ಇದ್ದಾರೆ. ಅವ್ರು ನೋಡಿ ನಮಗೂ ತುಂಬ ಹೆಮ್ಮೆ ಆಗುತ್ತೆ. ಅವ್ರಿಗೊಂದು ಕೂಡ ಒಂದು ಹ್ಯಾಂಡ್ಸ್ ಆಫ್ ಟು you ಹೇಳ್ಬೋದಕ್ಕೆ ಇಷ್ಟಪಡ್ತೀನಿ.
ಈಗ ನೋಡಿ, ಸಿಂಧೂರ್ ಅಂತನ್ನೋದು ಒಬ್ಬ ನಾರಿಯ ರಕ್ಷಣೆಯ ಪ್ರತೀಕ, ಸಂಸ್ಕೃತಿಯ ಪ್ರತೀಕ ಮತ್ತು ಒಂದು ಮನೆಯ ಒಂದು ಜವಾಬ್ದಾರಿ ಅವಳ ಮೇಲೆ ಇರುತ್ತೆ ಮತ್ತು ಗಂಡನ ಒಂದು ಸಂರಕ್ಷಣೆ ಆಗಬೇಕು, ಸಿಂಧೂರ್ ಮೂಲಕವಾಗಿ ಗಂಡ ಸುರಕ್ಷಿತವಾಗಿರಲಿ ಅಂತಂತೇಳಿ. ಈಗ ಒಬ್ಬ ಪುರುಷ ಯಾವುದೇ ಯುದ್ಧಕ್ಕಾರ ಹೋಗಲಿ, ಒಂದು ಸತ್ಕಾರ್ಯಕ್ಕೆ ಹೋದಾಗ ಅವರಿಗೆ ತಿಲಕ ಬಿಟ್ಟು ವಿಜಯ್ ಭವ ಅಂತಂತೇಳಿ ಹೇಳಿ ಕಳಿಸೋದನ್ನು ಮಾಡ್ತಾ ಇದ್ವಿ ನಾವು. ಈ ಸಂದರ್ಭದಲ್ಲಿ ಇನ್ನೇನು ಹೇಳ ಬಯಸ್ತೀರಾ?
ಹೌದು, ನಮ್ಮ ಕುಂಕುಮ ಅಳಿಸಿದಂಥ ಟೆರರಿಸ್ಟ್ ಅಂದರೆ ಪಾಕಿಸ್ತಾನ ಟೆರರಿಸ್ಟ್ಗೆ ನಾವು ಸರಿಯಾದ ಪಾಠನ ಇನ್ನೂ ಮುಂದೆ ಕಲಿಸುವಂಥ ಪ್ರಯತ್ನ ಮಾಡಬೇಕು, ಮಾಡ್ತೀವಿ ಕೂಡ. ಅವರು ನಮ್ಮ ಕುಂಕುಮ ಮೇಲೆ ಕಣ್ಣಿಟ್ಟಿದ್ದಾರೆ ಅಂದರೆ ಅವ್ರಿಗೆ ತಕ್ಕ ಶಾಸ್ತಿ ಆಗಬೇಕು.
ಎಲ್ಲ ಮಹಿಳೆಯರ ಪರವಾಗಿ ಅವರ ಪ್ರತಿನಿಧಿಯಾಗಿ ಪ್ರಧಾನಿಗಳು ಆಪರೇಷನ್ ಸಿಂಧೂರ ಅನ್ನೋ ಹೆಸರಿನಲ್ಲಿ ಒಂದು ಕಾರ್ಯಾಚರಣೆ ಮಾಡಿ ಭಯೋತ್ಪಾದನೆಯನ್ನು ಹಿಮ್ಮೆಟ್ಟಿಸಲಿಕ್ಕೆ ಪ್ರಯತ್ನ ಮಾಡಿದರು ಅಂತ.
ಅವ್ರಿಗೆ ಹೌದು ಮಾಡಿದ್ದಾರೆ. ಆದ್ದರಿಂದ ನಮಗೂ ಕೂಡ ಹೆಮ್ಮೆ ಇದೆ.
ಗೃಹಿಣಿಯಾಗಿ ನೀವು ಮನೆಯಲ್ಲಿದ್ದಾಗ ಅನೇಕ ವಿಷಯಗಳ ಕಡೆ ಗಮನ ಕೊಡ್ತಿರ್ತೀರ, ತಾವು ಮನೆ ನಡೆಸೋದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಿರ್ತೀರಿ. ಅನೇಕ ಸಮಸ್ಯೆಗಳಿರ್ತವೆ, ಅದನ್ನು ಪರಿಹಾರ ಮಾಡಬೇಕು, ಮಕ್ಕಳ ಪೋಷಣೆ ಮಾಡಬೇಕು, ಅವರ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಕು.
ತೊಂದರೆ ಇಲ್ಲ, ನಮ್ಮ ಮನೆ ಸಮಸ್ಯೆಗಳನ್ನ ನಾವು ಪರಿಹಾರ ಮಾಡ್ಕೋಬೋದು. ನಾವು ಪರಿಹಾರ ಮಾಡ್ಕೋಬೇಕು ಅಂದ್ರೆ ನಮ್ಮ ಸೈನಿಕರಿಗೆ ನಾವು ಸಪೋರ್ಟ್ ಕೊಟ್ಟರೆ ನಾವು ಕೂಡ ಮನೆಯಲ್ಲಿ ಇದನ್ನು ನಮ್ಮ ಫ್ಯಾಮಿಲಿ ಆದಂಥ ಒಂದು ಸಣ್ಣ ಪುಟ್ಟ ತೊಂದರೆಗಳನ್ನ ಆರಾಮಾಗಿ ನಾವು ಫೇಸ್ ಮಾಡ್ಬೋದು.
ಅಂದರೆ ದೇಶದ ಸೈನಿಕರು ಅವರು ಅಲ್ಲಿದ್ದಾಗ ನಾವು ಇಲ್ಲಿ ನೆಮ್ಮದಿಯಿಂದ ನಿದ್ದೆ ಮಾಡ್ತೀವಿ.
ಹೌದು, ಖಂಡಿತ ಹೌದು. ನಾವು ಅಲ್ಲಿ ಅವರು ನಮ್ಮನ್ನು ಕಾಪಾಡ್ತಿರೋದ್ರಿಂದ, ಸೈನಿಕರು ಕಾಪಾಡ್ತಾ ಇರೋದ್ರಿಂದ ನಾವು ಇಲ್ಲಿ ಆರಾಮಾಗಿ ನಮ್ಮದೇ ಆದ ಜೀವನದಲ್ಲಿ ತೊಡಗಿಕೊಂಡಿರ್ತೀವಿ. ಸೈನಿಕರಿಗೆ ಹ್ಯಾಂಡ್ಸ್ ಆಫ್ ಟು you. ಒಂದು ಆಪರೇಷನ್ ಸಿಂಧೂರ ಅನ್ನೋದಕ್ಕೆ ನಮ್ಮ ಕುಂಕುಮದ ಒಂದು ಹೆಸರನ್ನ ಅಲ್ಲಿ ಇಟ್ಟಿದ್ದಾರೆ. ಸೊ ಪ್ರತಿಯೊಂದು ಹೆಣ್ಣಿನ ಒಂದು ಆಸೆ ಕೂಡ ಅದು. ಸೊ ಅದನ್ನೇ ಇವರು ಅಳಿಸಿದ್ದಾರೆ, ನಮ್ಮ ಸಂಸ್ಕೃತನೇ ಅಳ್ಸೋಕೆ ಹೋಗಿದ್ದಾರೆ.
ಸೊ ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು, ಕಲಿಸ್ತೀವಿ. ಮುಂದೆ ಈ ಥರ ನಡೀತಿದೆ, ನಮ್ಮ ಸಹವಾಸಕ್ಕೆ ಅವ್ರು ಬಂದಿಲ್ಲ ಅಂದರೆ ನಾವು ಸುಮ್ಮನೆ ಇರ್ತೀವಿ. ಇಲ್ಲ ನಮ್ಮ ಕುಂಕುಮಕ್ಕೆ ಕೈ ಹಾಕಿದವ್ರನ್ನ ನಾವು ಬಿಡೋ ಮಾತೇ ಇಲ್ಲ. ಪ್ರತಿಯೊಂದು ಸೈನಿಕರಿಗೂ ಅವ್ರದ್ದೇ ಅದೊಂದು ಫ್ಯಾಮಿಲಿ ಇದೆ, ಒಂದು ಹೆಂಡ್ತಿ ಅಂತ ಒಂದು ಮಕ್ಕಳು, ಅವ್ರದ್ದೇ ಒಂದು ತಾಯಿ, ಅವ್ರ ಮೇಲೆ ತುಂಬ ಹೆಣ್ಮಕ್ಳಿದ್ದಾರೆ. ಅವ್ರದ್ದು ಒಂದು ಕುಂಕುಮ ಅಳಿಸಿದ್ದಾರೆ ಅವರು. ಮದುವೆ ಆದ ಸ್ವಲ್ಪ ದಿನದಲ್ಲೇ ಅವ್ರ ಪಾಪ ನಿಮ್ಮನ್ಗೆ ಅಂತ ಹೋಗಿದ್ದ ಜೋಡಿಗಳನ್ನ ಪಾಪ ಬೇರ್ಪಡಿಸಿದ್ದಾರೆ. ಅವ್ರ ಕಿಚ್ಚನೆ, ಅವ್ರ ಕುಂಕುಮ, ಅವ್ರ ಕಿಚ್ಚು, ಇದನ್ನೆಲ್ಲ ಈ ಮುಖಾಂತರ ನಮ್ಮ ಸೈನಿಕರು ಸರಿಪಡಿಸ್ತಾ ಇದ್ದಾರೆ.
ನಿಜ ನೀವು ಹೇಳ್ತಾ ಇರೋದು ನಿಮ್ಮ ಅನೇಕ ನುಡಿಗಳಲ್ಲಿ ಏನು ಎದ್ದು ಕಾಣಿಸ್ತದೆ ಅಂದರೆ, ಮಹಿಳೆಯ ರಕ್ಷಣೆ ಆಗಬೇಕು. ಆದರೆ ಮಹಿಳೆಯ ರಕ್ಷಣೆಯನ್ನು ಪತಿಯನ್ನೋನು ರಕ್ಷಣೆ ಮಾಡ್ತಿರ್ತಾನೆ. ಅವನೇ ಹೋದ ಅಂತಂದರೆ ಇಡೀ ಮನೆಯೇ ಸರ್ವನಾಶ ಆದಂಗೆ. ಆ ಸಂದರ್ಭದಲ್ಲಿ ಅವರ ಇಡಿಯಾದ ಕುಟುಂಬದ ಒಂದು ಸಂರಕ್ಷಣೆ ಆಗಬೇಕು ಅಂತಂದರೆ ಈ ರೀತಿಯಾಗಿ ಒಂದು ಆಪರೇಷನ್ಗಳ ಮೂಲಕವಾಗಿ ಭಯೋತ್ಪಾದಕರನ್ನು ಸೆದೆ ಬಡಿಯುವ ಕೆಲಸವೂ ಇಲ್ಲಿ ನಡೀತಾ ಇರಬೇಕಾಗತ್ತೆ. ಆಪರೇಷನ್ ಸಿಂಧೂರ್ ಅಂತ ಅನ್ನೋದು ಇಲ್ಲಿಗೆ ಮುಕ್ತಾಯ ಆಗಿಲ್ಲ, ಅದು ನಿರಂತರವಾಗಿ ಇರುತ್ತೆ,
ಇರಬೇಕು, ಇನ್ನೂ ನಿರಂತರವಾಗಿ ಇರಬೇಕು. ನಮ್ಮ ಸೈನಿಕರು ನಿರಂತರವಾಗಿ ಅವರು ಕೆಲಸ ಅವ್ರು ಮಾಡೋದ್ರಿಂದ ನಾವು ಇಲ್ಲಿ ಗೃಹಿಣಿಯರು ನಮ್ಮದೇ ಮನೇಲಿ ನಮ್ಮದೇ ಪ್ರಾಬ್ಲಮ್ ಆಗಲಿ, ನಮ್ಮ ಮಕ್ಕಳಾಗಲಿ, ನಮ್ಮ ಫ್ಯಾಮಿಲಿ ಆಗಲಿ, ಅವ್ರಿಗೆ ಒಂದು ಸಮಸ್ಯೆನ ನಾವು ಕೂಡ ಇಲ್ಲಿ ಆದಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗೋಂಥ ಶಕ್ತಿ ನಮ್ಮಲ್ಲೂ ಇದೆ. ಪ್ರತಿಯೊಂದು ಗೃಹಿಣಿ ಕೂಡ ಸೈನಿಕಳಾಗಬೇಕು, ಅದೇ ನನ್ನ ಆಸೆ.
ಸಮಯ ಬಂದರೆ ಗೃಹಿಣಿ ಕೂಡ ಸಂರಕ್ಷಣೆಗೆ ನಿಲ್ತಾಳೆ, ದೇವಿಯಾಗಿ ನಿಲ್ತಾಳೆ ಅಂತ.
ಖಂಡಿತ ಪ್ರತಿಯೊಂದು ಹೆಣ್ಣಿಗೂ ಶಕ್ತಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ, ಧನ್ಯವಾದಗಳು.
ಭಾರತಿ ವಿಶ್ವಾತ್ಮ ಸ್ವಾಂತ
ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.